ನಾನು ಎಲ್ಲ ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲದನ್ನು ತೆಗೆದು ಓದಿದೆ. ಎಷ್ಟು ನಾವು ಎಫ್ ಆರ್ ಪಿ ಮೀರಿ ಕೊಡ್ಲಿಕ್ಕೆ ಸಾಧ್ಯವಾಗುತ್ತೆ ಅದರದೊಂದು ಲೆಕ್ಕಾಚಾರ ಮಾಡಿದ್ದೇನೆ. ಇಲ್ಲಿ ಮಠ ಏನು ಮೂರ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ನಾನು ಫಸ್ಟ್ ಅವರಿಗೆ ನಿಮ್ಮ ಮೀಟಿಂಗ್ ಇದ್ದಾಗ ಗುರುಜಿ ತಾವು ಅಲ್ಲಿ ಇದ್ರಿ, ಅವಾಗ ಒಂದು ನೂರು ರೂಪಾಯಿ ಜಾಸ್ತಿ ಮಾಡಿ ಅಂತ ಹೇಳಿದ್ದೇನೆ. ಎಲ್ರು ಆಗಲ್ಲ ಅಂತ ಹೇಳಿದ್ರು. ಹೆಂಗಾಗಲ್ಲ ಅಂತ ನಾನು ಕೇಳಿದ್ದಾಗ ಆಗುತ್ತೆ ಅಂತ ಹೇಳಿದ್ರು. ಆಯ್ತಪ್ಪ, ನೂರು ರೂಪಾಯಿ ಹೆಚ್ಚು ಮಾಡಿ ಕೊಡಬೇಕು ಅಂತ ಹೇಳಿ ನಾನು ಆ ಮೀಟಿಂಗ್ ಇಂದ ಹೊರಗಡೆ ಬಂದಿದ್ದೇನೆ. ಚುನ್ನಪ್ಪರಿಗೆ ಹೇಳಿದ್ದೀನಿ, ಚುನ್ನಪ್ಪರವರೇ ನೂರು ರೂಪಾಯಿ ಸಿಕ್ಕಿದೆ. ಚುನ್ನಪ್ಪ ನಮ್ಗೆ ನೂರು ರೂಪಾಯಿ ಬೇಡ ಸರ್, ಆಯ್ತು ಅಂತ ಉಲ್ಟಾ ನನಗೆ ಆಯ್ತಂತ ಹೇಳಿ ನಾನ್ ಮಾತಾಡುವಾಗ ಈಗ ನಾನೇ ಮಾತಾಡ್ಬೇಕು. ಈಗ ಆವಾಗ ಚುನ್ನಪ್ಪರವ್ರು ಆಗಲ್ಲ ಅಂತ ಹೇಳಿದ್ರು. ನಾನ್ ಮತ್ತೆ ಗುರುಜಿನ್ ಕೇಳಿದ್ದೀನಿ, ನೋಡ್ರಿ ಗುರುಜಿರವರೇ ಸ್ವಲ್ಪ ಚುನ್ನಪ್ಪನ್ಗೆ ಹೇಳಿ ನೂರು ರೂಪಾಯಿ ಇಲ್ಲಿ ಮಠ ಇಷ್ಟು ವರ್ಷದಲ್ಲಿ ಒಂದು ರೂಪಾಯಿ ಸಿಗ್ಲಿಲ್ಲ, ರೈತರಿಗೆ ನೂರು ರೂಪಾಯಿ ಸಿಗ್ತಾ ಇದೆ. ಆದರೆ ಚುನ್ನಪ್ಪ ಅವರು ಆಗಲ್ಲ ಅಂತ ಹೇಳಿ ಹಠ ಮಾಡಿ ಅಲ್ಲಿಂದ ಹೋದ್ರು. ಮತ್ತೆ ಅಲ್ಲಿಂದ ಮತ್ತೆ ಹಾರುಗೇರಿ ಕ್ರಾಸ್ಗೆ ಹೋದ್ರು. ಜಿಲ್ಲಾಧಿಕಾರಿರವರೇ ನೀವು ಬನ್ನಿ ಅಂತ ಹೇಳಿದ್ರು. ಬೆಳಗಾವಿಯಿಂದ ಹಾರುಗೇರಿ ಕ್ರಾಸ್ ನಾನು ಮತ್ತೆ ನಮ್ಮ ಎಸ್ ಪಿ ರವರು ನಾವೆಲ್ಲರಲ್ಲಿ ಹೋಗಿ ಮಾತುಕತೆ ನಡೆಸಿದ್ವಿ. ಇನ್ನೊಂದು ಮೀಟಿಂಗ್ ಮಾಡ್ಬೇಕು, ಇನ್ನೂ ಹೆಚ್ಚು ಮಾಡ್ಬೇಕಂತ ಹೇಳಿದ್ರು. ಆಯ್ತಂತ ಹೇಳಿ ಪುನಃ ನಾನು ವಾಪಸ್ ಹೋಗಿ ಎಲ್ಲರ ಜೊತೆ ಮೀಟಿಂಗ್ ಮಾಡಿ ನಮ್ಮ ಅಂದಾಜು ರಿಕವರಿ ಏನು ಹನ್ನೊಂದು ಪಾಯಿಂಟ್ ಮೂವತ್ತಾರಿದೆ, ರೈತರಿಗೂ ಒಪ್ತಾ ಇಲ್ಲ, ಇನ್ನೊಂದು ಐವತ್ತು ರೂಪಾಯಿ ಜಾಸ್ತಿ ಮಾಡ್ಬೇಕಂತ ಹೇಳಿದ್ರು. ಆಗಲ್ಲ ಅಂತ ಹೇಳಿದ್ರು. ಹೆಂಗೆ ಆಗಲ್ಲ ಅಂತ ನಾನು ಕೇಳಿದಾಗ ಆಗುತ್ತೆ ಅಂತ ಹೇಳಿದ್ರು. ಚುನ್ನಪ್ಪ ನೆನಪಿದೆ ಅಲ್ವಾ? ಒಂದ್ ತಾಸು ನಾವು ಫೋನ್ ಮೇಲೆ ಮಾತಾಡಿದ್ದೀವಿ. ನಾನು ಮತ್ತೆ ಚುನ್ನಪ್ಪನ್ಗೆ ಫೋನ್ ಮಾಡಿದ್ದೆ, ಚುನ್ನಪ್ಪರವರೇ ಫಲಶ್ರುತಿ ಸಿಕ್ಕಿದೆ, ನೂರ ಐವತ್ತು ರೂಪಾಯಿ ಹೆಚ್ಚಾಗಿದೆ ಸರ್, ಬೇಡ ಸರ್ ನಮ್ಮಿಂದ ಆಗಲ್ಲ ಅಂತ ಹೇಳಿ ಮತ್ತೆ ಹಠ ಮಾಡಿದ್ರು.
ಈಗ ಚುನ್ನಪ್ಪ ಹಾಗೂ ನಂದು ಗುರುಜಿ ಮತ್ತೆ ನಂದು ಬಹಳ ಹಳೇ ಪರಿಚಯ. ನನ್ನನ್ನು ಹತ್ತು ಸತಿ ಗೆರವು ಮಾಡಿದ್ದಾರೆ ಚುನ್ನಪ್ಪ, ಎಂ ಡಿ ಹೆಸ್ಕಾಂ ಇದ್ದಾಗಿಂದ. ಒಂದ್ಸತಿ ನನ್ನ ಸಬ್ಸ್ಟೇಷನ್ ಅಲ್ಲಿ ಮೊಸಳೆ ಬಿಟ್ಟಿದ್ದಾರೆ, ಅದಕ್ಕೂ ಶ್ರೇಯಸ್ ಅವರಿಗೆ ಹೋಗ್ಬೇಕು. ಅದಾದ ನಂತರ ಆಯ್ತು, ರೈತರ ಪರವಾಗಿ ಇರೋಣ, ಮತ್ತೆ ಎಲ್ಲರನ್ನು ಕರೆಸಿ ಎಲ್ಲರ ಜೊತೆ ಮಾತಾಡಿ ಮೂರ್ ಸಾವಿರ ಇನ್ನೂರು ಮಾಡೋಣ ಅಂತ ನಾನು ಅವ್ರಿಗೆ ಹೇಳಿದ್ದೆ. ಈ ಸತಿ ಆಯ್ತು ಸರ್ ಮಾಡೋಣ ಅಂತ ಅವರೇ ಹೇಳಿದ್ರು. ಈಗಲೂ ಇದನ್ನು ಮೀರಿ my dear mister ಚುನ್ನಪ್ಪರವರೇ, ಇದನ್ನು ಮೀರಿ ನಾನು ಇನ್ನೂ ಮಾಡ್ಬೇಕಂದ್ರೇನು, ನೀವ್ ಏನ್ ಹೇಳ್ತಿರೋ ಅದೆಲ್ಲ ಮಾಡ್ತೀನ್ರಿ. ನೀವು ಏನು ಹೇಳ್ತಿರೋ ಎಲ್ಲ ಮಾಡ್ತೀನಿ. ನಾನು ಮನೆಗೆ ಹೋಗ್ಬಾರ್ದಂದ್ರೆ ಹೋಗಲ್ಲ, ನಾನು ಊಟ ಬಿಡ್ಬೇಕಂದ್ರೆ ಬಿಡ್ತೇನೆ. ಭೀಮನ ಜೊತೆ ಮಾತಾಡಬೇಡ ಅಂದ್ರೆ ಅದು ಬಿಡಲ್ಲ, ಎಲ್ಲ ಕೆಲಸ ಮಾಡ್ತೀನಿ. ನಂದು ಒಂದೇ ಬೇಡಿಕೆ ನೋಡ್ರಿ, ರೈತರ ಜೊತೆ ನಾವು ಸದಾ ನಿಂತ್ಕೊಂಡಿದೀವಿ ಗುರುಜಿ, ಕೈ ಜೋಡಿಸಿ ಕೆಲಸ ಮಾಡಿದ್ವಿ. ನಂದು ಜಿಲ್ಲಾಧಿಕಾರಿಯಾಗಿ ಒಂದೇ ಬೇಡಿಕೆ, ಇಷ್ಟು ವರ್ಷ ನಿಮ್ ಜೊತೆ ನಾವು ಕೈ ಜೋಡಿಸಿ ಕೆಲಸ ಮಾಡುವಾಗ ನನ್ ಮೇಲೆ ಪ್ರೀತಿ ನಂಬಿಕೆ ಇಟ್ಕೋಬೇಕು, ಇಟ್ಕೋಬೇಕಲ್ವಾ? ಅಷ್ಟೇ ಕೇಳ್ತಾ ಇರೋದು. ನನ್ ಮೇಲೆ ನಂಬಿಕೆ ಇಟ್ಕೊಳ್ರಿ ರೈತ ಬಾಂಧವರು. ಇಲ್ಲಿಂದ ನಾನು ನೋಡ್ತಾ ಇದ್ದೀನಿ, ಅಟ್ಲೀಸ್ಟ್ ಒಂದು ನೂರು ಜನ ನನಗೆ ಮುಖ ಪರಿಚಯ ಇದ್ದಾರೆ. ಹಂಗ ಪರಿಸ್ಥಿತಿ ಇದ್ದಾಗ ನಿಮ್ ಜೊತೆ ನಾನು ಕೆಳಗಡೆ ರೋಡ್ ಮೇಲೆ ಕೂತ್ಕೊಂಡು ಊಟ ಮಾಡುವಾಗ ನನ್ ಮೇಲೆ ಇಷ್ಟು ಪ್ರೀತಿ ಇಟ್ಕೋಬೇಕು. ಹೆಂಗ? ನೀವ್ ಏನ್ ಹೇಳ್ತೀರೋ ಎಲ್ಲ ಮಾಡ್ತೀನಿ ಚುನಪ್ಪ, ಆದ್ರೆ ನಮ್ಮ ರೈತರು ಬೀದಿ ಮೇಲೆ ಬರಬಾರ್ದು, ಅದೊಂದೇ ನನ್ನ ವಿನಂತಿ. ಈ ಸಂದರ್ಭ ಸೃಷ್ಟಿ ಆಗಿದೆ, ನಾನು ಒಪ್ಕೊಳ್ತೀನಿ, ನಾನು ಒಪ್ಕೊಳ್ತೀನಿ. ಸಂದರ್ಭ ಸೃಷ್ಟಿ ಆಗಿದೆ, ನಾನು ಒಪ್ಕೊಳ್ತೀನಿ. ಆದ್ರೆ ಪರಿಹಾರ ಹುಡುಕೋ ಜವಾಬ್ದಾರಿನೂ ನಮ್ದೇ ಅಲ್ವಾ? ನಿಮ್ಗೆ ಏನ್ ಬೇಕು ನನ್ನಿಂದ? ಜಿಲ್ಲಾಧಿಕಾರಿಯಾಗಿ ನಾನಿರ್ಲಿ, ನನ್ನ ಪೊಲೀಸ್ ವರಿಷ್ಠಾಧಿ ವರಿಷ್ಠಾಧಿಕಾರಿ ಅವರಿರ್ಲಿ, ಅವರಿಂದ ನಿಮ್ಮ ನಿರೀಕ್ಷೆ ಏನು? ನೀವ್ ಏನ್ ಹೇಳ್ತೀರೋ, ನೀವು ರೈತರ ಪರವಾಗಿ ಹೇಳ್ತೀರಿ. ಆ ರೈತರ ಪರವಾಗಿ ಹೇಳ್ತಾ ಇರುವಂತ ಆ ಮಾತೇನಿದೆ ಅದಕ್ಕೆ ನಾವು ನಂಬಬೇಕು, ಬೆಂಬಲ ಕೊಡ್ಬೇಕಲ್ವಾ? ನಾನು ಬೆಂಬಲ ಕೊಡ್ತೀನಿ.
ಕಾರ್ಖಾನೆ ಒಳಗಡೆ ಗುರುಜಿರವರು ಹೇಳಿದ್ದಾರೆ, ಕಾರ್ಖಾನೆ ಒಳಗಡೆ ಗುರುಜಿರವರು ನನಗೆ ಹಿಂದಿನ ಮೀಟಿಂಗ್ ಅಲ್ಲಿ ಹೇಳಿದ್ದಾರೆ, ಚುನ್ನಪ್ಪರವರು ವೇದಿಕೆ ಮೇಲೆ ಪ್ರಸ್ತಾಪ ಮಾಡಿದ್ದಾರೆ, ರಿಕವರಿನಲ್ಲಿ ಭಯಂಕರ ಮೋಸ ಆಗುತ್ತೆ ಅಂತ ಹೇಳಿದ್ರು. ನೀವು ಏನ್ ನೀವು ಹೆಂಗ್ ಹೇಳ್ತಿರೋ ಅದರ ಪರಿಹಾರ ಹಂಗ್ ಕೊಡ್ತೀನಿ. ನೀವು ನಮ್ಮ ಅಧಿಕಾರಿ ಅವರು ಪ್ರತಿ ಟ್ರಕ್ ರಿಕವರಿ ಮಾಡೋ ಟೈಮಲ್ಲಿ ನನ್ನ ಅಧಿಕಾರಿ ಅಲ್ಲಿ ಇರ್ಬೇಕಾ, ಸಿ ಸಿ ಟಿವಿ ಹಾಕ್ಬೇಕಾ, ಆ ಮಾಹಿತಿ ನಿಮ್ಗೆ ಕೊಡ್ಬೇಕಾ, ನೀವು ಹೆಂಗ್ ಹೇಳ್ತಿರೋ ಹಂಗ್ ಮಾಡ್ತೀನಿ. ನಿಮ್ಮ ಚುನ್ನಪ್ಪರವರು ರೈತ ಮುಖಂಡರಲ್ಲ, ಅವರು ಕಂಪ್ಯೂಟರ್ ಸಾಫ್ಟ್ವೇರ್ ಇಂಜಿನಿಯರ್. ಹಿಂದಿನ ಮೀಟಿಂಗ್ ಅಲ್ಲಿ ಅರ್ಧ ತಾಸು ನನಗೆ ಆ ತೂಕದ ಸೇತುವೆ ಇರುತ್ತಲ್ವಾ, ಅದರಿಂದ ಎಷ್ಟು ವೈರ್ ಯಾವ ಕಂಪ್ಯೂಟರ್ ಅಲ್ಲಿ ಹೆಂಗ್ ಹೋಗುತ್ತೆ ಅಂತ ಹೇಳಿ ನನಗೆ ಡ್ರಾಯಿಂಗ್ ಮಾಡಿ ತೋರಿಸಿದೆ. ರೈತರ ಪರವಾಗಿ ಅಷ್ಟು ಕಾಳಜಿ ಇಟ್ಕೊಂಡು ಇನ್ನೂ ಕಂಪ್ಯೂಟರ್ ಬಗ್ಗೆ ಓದ್ತಾ ಇದಾರಲ್ವಾ, ಅವರಿಗೆ ಶ್ಲಾಘನೆ ಹೇಳಬೇಕು. ಅವರು ಹೇಳ್ತಾ ಇರೋ ಪಾಯಿಂಟ್ ಅನ್ನು ಟೆಕ್ನಿಕಲಿ ನಾವು ಖಂಡಿತ ನೋಡ್ತೀವಿ. ಎರಡು ವೈರ್ ಏನು ನೀವು ಹೇಳಿದ್ರಲ್ವಾ, ಕಂಪ್ಯೂಟರ್ಗೆ ಹೋಗದೆ ಡೈರೆಕ್ಟ್ ಪ್ರಿಂಟರ್ ಹಾಗೂ ಡಿಸ್ಪ್ಲೇಗೆ ಹೋಗೋ ತರ ನಾನು ಮಾಡ್ತೀನಿ ಚುನ್ನಪ್ಪ. ಹಿಂದಿನ ವರ್ಷ ಹಿಂದಿನ ವರ್ಷ ಚುನ್ನಪ್ಪರವರು ಎಲ್ಲ ತೂಕ ಸೇತುವೆಗಳಲ್ಲಿ ಡಿಜಿಟಲೀಕರಣ ಆಗ್ಬೇಕಂತ ಹೇಳಿದ್ರು. ನಾನು ಅವಾಗ ಚುನ್ನಪ್ಪರವರಿಗೆ ಹೇಳಿದ್ದೀನಿ, ಗುರುಜಿರವ್ರು ನೀವು ಇದ್ರ ಅವಾಗ ಹೆಂಗ್ ಮಾಡ್ಲಿಕ್ಕೆ ಸಾಧ್ಯ ರೀ, ಅಷ್ಟೆಲ್ಲ ಬ್ರಿಡ್ಜ್ಗಳಿರ್ತವೆ, ಪ್ರತಿಯೊಂದು ಫ್ಯಾಕ್ಟರಿ ಎದುರುಗಡೆ ಬ್ರಿಡ್ಜ್ ಇರ್ತಾವೆ, ಹೆಂಗ್ ಮಾಡೋದಂತ. ಅವರು ಚುನ್ನಪ್ಪರವರು ನನಗೆ ಹೇಳಿದ್ರು, ಸರ್ ನೀವು ಮನಸ್ಸು ಮಾಡ್ರಿ, ಆ ಡಿಪಾರ್ಟ್ಮೆಂಟ್ ಅವರನ್ನು ಕರೆಸಿ ಅವರಿಂದ ಈ ಕೆಲಸ ಮಾಡಿಸ್ರಿ ಅಂತ ಹೇಳಿದ್ರು. ಒಂದು ವರ್ಷ ನಂತರ ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ, ನೀವು ಹೇಳಿರೋ ಮಾತು ಈಗ ಸತ್ಯ ಆಗಿದೆ. ಪ್ರತಿ ಒಂದು ತೂಕದ ಸೇತುವೆನಲ್ಲಿ ಡಿಜಿಟಲೀಕರಣ ಆಗಿದೆ. ಈಗ ಚುನ್ನಪ್ಪರವರು ಮತ್ತೆ ಕಂಪ್ಯೂಟರ್ ಇಂಜಿನಿಯರ್ ಅಲ್ವಾ, ಅವರೇನ್ ಹೇಳ್ತಾ ಇದಾರೆ ಅಂದ್ರೆ, ಈ ಡಿಜಿಟಲೀಕರಣ ಮಾಡ್ತಾರಲ್ವಾ, ಇದರಲ್ಲಿ ಟ್ಯಾಂಪರ್ ಮಾಡ್ತಾರೆ, ಟ್ಯಾಂಪರ್ ಟ್ಯಾಂಪರ್ ಮಾಡ್ತಾರೆ. ನಾನು ಓಕೆ, ನಾನು ಇಂಜಿನಿಯರೇ, ಆದ್ರೆ ಚುನ್ನಪ್ಪ ಅವರನ್ನು ಕೇಳಿದ್ದೆ ನಾನು, ಹೆಂಗ ಟ್ಯಾಂಪರ್ ಮಾಡ್ತೀರಿ ಅಂತ ಕೇಳಿದೆ. ಆವಾಗ ಬಹಳ ಟೆಕ್ನಿಕಲಿ ಏನೋ ಎಕ್ಸ್ಪ್ಲೇನ್ ಮಾಡಿದ್ರು. ಹಂಗ ಒಂದು ವೈರ್ ಇರುತ್ತೆ, ಅದನ್ನ ಹಿಂಗ್ ತೆಗಿಬೇಕು, ಮತ್ತೆ ಹಂಗ್ ಕಟ್ ಮಾಡ್ಬೇಕು, ಅದರಲ್ಲಿ ಹಿಂಗ್ ಅದನ್ನು ಸೇರಿಸ್ಬೇಕು. ನನಗೆ ಬರೀ ಹಂಗ ಹಿಂಗ ಅರ್ಥ ಆಯ್ತು ಅಷ್ಟೇ. ತೀರಾ ಹೋಗಿ ಏನ್ ಮಾಡ್ಲಿಕ್ಕೆ ಸಾಧ್ಯ ಅಂತ ನಾನು ಕೇಳಿದ್ದೆ. ಚುನ್ನಪ್ಪರವರು ಹೇಳಿದ್ರು, ಇವತ್ತನೇ ನೀವು ಒಂದು ಆದೇಶ ಹೊರಡಿಸಬೇಕು, ಪ್ರತಿ ತೂಕದ ಸೇತುವೆ ಕಡೆ ಇರೋ ಆ ಡಿಜಿಟಲ್ ಮೀಟರ್ ಡಿಜಿಟಲ್ ಮೀಟರ್ ನಿಗಾ ಮಾಡ್ಲಿಕ್ಕೆ, ಅದರ ಮೇಲೆ ನಿಗಾ ಇಡಿಸ್ಲಿಕ್ಕೆ ನಿಮ್ಮ ಅಧಿಕಾರಿ ಅಂದ್ರೆ ಜಿಲ್ಲಾಡಳಿತದಿಂದ ಒಬ್ಬ ಅಧಿಕಾರಿ ಇರ್ಬೇಕು, ಪೊಲೀಸ್ ಅಧಿಕಾರಿ ಒಬ್ಬರು ಇರ್ಬೇಕು, ಜೊತೆನಲ್ಲಿ ರೈತ ಸಂಘಟನೆಯಿಂದ ಒಬ್ಬ ಮುಖಂಡರು ಇರ್ಬೇಕಂತ ಹೇಳಿದ್ರು. ಇಲ್ಲಿ ಮಠ ನಾವು ಆ ರೀತಿಯ ಆದೇಶವನ್ನು ಹೊರಡಿಸ್ಲಿಲ್ಲ ಹೊರಡಿಸ್ಲಿಲ್ಲ. ಚುನ್ನಪ್ಪರವರೇ, ನೀವು ಹೇಳಿದ ನಂತರ ಎರಡು ತಾಸಲ್ಲಿ ಆದೇಶ ಮಾಡಿದ್ದೀವಿ. ಇಷ್ಟೆಲ್ಲ ಕೆಲಸ ನಾವು ಮಾಡ್ತಾ ಇರುವಾಗ ನನಗೆ ಆಕ್ಚುಲಿ ಆರಾಮ್ ಇರ್ಲಿಲ್ಲ ಗುರುಜಿ. ಇಲ್ಲ ಅಂದ್ರೆ ಈ ಸಮಸ್ಯೆ ಇಲ್ಲಿ ತನಕ ಬರ್ತಾ ಇರ್ಲಿಲ್ಲ. ನಾವೆಲ್ಲರೂ ಎಲ್ಲೆಲ್ಲಿ ಕುತ್ಕೋಬೇಕು ಅಲ್ಲೇ ಕುತ್ಕೊಂಡು ಮುಕ್ತಾಯ ಮಾಡ್ತಾ ಇದ್ದೀವಿ. ನನ್ನ ಮೇಲೆ ಪ್ರೀತಿ ನಂಬಿಕೆ ಇಟ್ಕೊಳ್ಳಿ. ನಿಮ್ಮ ಎಲ್ಲ ಮುಖಂಡರ ಜೊತೆ ನಾನು ಜವಾಬ್ದಾರಿ ತಗೊಂಡು ನಾನು ಮಾತುಕತೆಯನ್ನು ನಡೆಸ್ತೀನಿ. ಚುನ್ನಪ್ಪರವರು, ಮಿಸ್ಟರ್ ಚುನ್ನಪ್ಪಜಿ, ಯಾವಾಗ ಎಲ್ಲಿ ಯಾವ ಪರಿಸ್ಥಿತಿನಲ್ಲಿ ನಾನು ಬರ್ಬೇಕಂತ ನೀವು ಹೇಳ್ರಿ, ನಾನು ಬರ್ತೀನಿ. ನೀವು ಯಾರ ಜೊತೆ ಏನ್ ಮಾತಾಡ್ಬೇಕಂತ ಹೇಳಿ, ನಿಮ್ಮ ಪದಗಳೇನಿದಾವೆ ನನ್ನ ಬಾಯಿಂದ ನಾನು ಮಾತಾಡ್ತೀನಿ. ಆದ್ರೆ ರೈತರು ಬೀದಿ ಮೇಲೆ ಇರಬಾರ್ದು, ಅಷ್ಟೇ ನನ್ನ ಬೇಡಿಕೆ. ಒಂದ್ಸತಿ ಚುನ್ನಪ್ಪರವರು ನಾನು ಹೆಸ್ಕಾಂ ಎಂ ಡಿ ಇದ್ದಾಗ ಹೆಸ್ಕಾಂ ಎಂ ಡಿ ಇದ್ದಾಗ ಒಂದ್ ದೊಡ್ಡ ಹೋರಾಟ, ಕೇಳ್ರಿ ಕೇಳ್ರಿ ಕೇಳ್ರಿ, ಬಹಳ ಇಂಪಾರ್ಟೆಂಟ್ ಇದು. ಹತ್ತು ಸಾವಿರ ಜನರನ್ನು ನನ್ನ ಹೆಸ್ಕಾಂ ಆಫೀಸ್ ಎದುರುಗಡೆ ಸೇರಿಸಿದ್ರು. ಜೊತೆನಲ್ಲಿ ದೊಡ್ಡ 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 ಪಾತ್ರೆಗಳನ್ನು ಹಿಂದಿನ ಟ್ರ್ಯಾಕ್ಟರ್ ಇಂದ ತೆಗಿತಾ ಇದ್ರು, ದೊಡ್ಡ ಪಾತ್ರೆಗಳು. ನಾನು ಮನೆ ನನ್ನ ಮನೆ ಹಿಂದೆ ಇತ್ತು, ಹೊರಗಡೆ ಬಂದೆ. ಏನ್ರಿ ಚುನ್ನಪ್ಪರವರೇ ಇಷ್ಟೆಲ್ಲ ಪಾತ್ರೆಗಳನ್ನು ತೆಗಿತಾ ಇದ್ರಿ ಟ್ರ್ಯಾಕ್ಟರ್ ಇಂದ ಅಂದ್ರೆ, ಇವತ್ತು ನಾವು ನಿಮ್ಮ ಕಚೇರಿ ಎದುರುಗಡೆನೆ ಪಲಾವ್ ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳಿದ್ರು. ಆವಾಗ ರೈತರಿಗೆ ಬರೇ ಐದು ತಾಸು ಕರೆಂಟ್, ಮೂರ್ ತಾಸು ಕರೆಂಟ್ ಕೊಡ್ತಾ ಇದ್ದೀವಿ. ಆ ಪಲಾವ್ ರುಚಿ ಎಷ್ಟು ಚೆನ್ನಾಗಿತ್ತಂದ್ರೆ ಅದೇ ಅದೇ ದಿವಸ ನಾವು ಹತ್ತು ತಾಸಿಗೆ ಇನ್ಕ್ರೀಸ್ ಮಾಡಿದ್ದೀವಿ. ಆ ಪಲಾವ್ ಸೇವನೆ ನಾನು ಮಾಡಿದ್ದೀನಿ. ಹಂಗ ನಮ್ಮ ಎಲ್ಲರ ಅನುಬಂಧ ಇದ್ದಾಗ, ಹಂಗ ನಮ್ಮ ಎಲ್ಲರ ಮಧ್ಯ ಪ್ರೀತಿ ವಿಶ್ವಾಸ ಇದ್ದಾಗ ಈ ರೀತಿಯ ಸಂದರ್ಭ ನಾನಿಲ್ಲಿ ಬಂದ ನಂತರ ಆಗಬಾರ್ದು. ನಾನು ಎಲ್ಲ ನಿಮ್ಮ ಕೆಲಸ ಮಾಡ್ಲಿಕ್ಕೆ ರೆಡಿ ಇದ್ದೇನೆ. ಆದರೆ ನನ್ನ ಮೇಲೆ ವಿಶ್ವಾಸ ಇಟ್ಕೊಂಡು ನೀವು ಎಷ್ಟು ಸತಿ ಹೇಳಿದಿರೋ ಅಷ್ಟು ಸತಿ ಗುರೂಜಿ ನಾನು ಅವ್ರ ಜೊತೆ ಮಾತಾಡಿದ್ದೀನಿ. ನಾನು ನನ್ನ ಕೆಲಸ ಮಾಡ್ಲಿಲ್ಲ ಅಂತ ಹೇಳಲಿಕ್ಕೇನೆ ಇಲ್ಲ. ನಿಮ್ಮ ಪರವಾಗಿ ನಾನು ಕೆಲಸ ಮಾಡಿದ್ದೇನೆ. ಬರೋ ದಿನಗಳಲ್ಲಿನೂ ನಿಮ್ಮ ಪರವಾಗಿ ನಾನು ಕೆಲಸ ಮಾಡ್ತೀನಿ. ನಂದು ಅಷ್ಟೇ ಬೇಡಿಕೆ. ಈಗ ನಿಮ್ಮ ತೀರ್ಮಾನ ನೀವು ತಗೊಳ್ಳಿ. ಇಲ್ಲೇ ಇರ್ಬೇಕಂದ್ರೆ ಇಲ್ಲೇ ಇರ್ತೀನಿ. ನನ್ನ ಗೆರ ಮಾಡೋ ಅವಶ್ಯಕತೆ ಇಲ್ಲ, ನನ್ನನ್ನು ಗೆರ ಮಾಡೋ ಅವಶ್ಯಕತೆ ಇಲ್ಲ, ನಾನು ಇಲ್ಲೇ ಇರ್ತೀನಿ. ಆದ್ರೆ ರಸ್ತೆ ಮೇಲೆ ರೈತ ಬಾಂಧವರು, ರೈತ ದೇವರು ಇಲ್ಲಿ ಇರಬಾರ್ದು. ಧನ್ಯವಾದಗಳು.
ಏ ತರ್ರಿ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಈಗ ಜಿಲ್ಲಾಧಿಕಾರಿ ಅವರ ಏನ್ ಹೇಳತ್ತಾರಪ್ಪ ಅಂತಂದ್ರೆ ಅನ್ನೋದೆಲ್ಲ ಕೇಳಿರಲ್ಲ. ಈಗ ಅವ್ರೇನ್ ಹೇಳ್ತಾರೋ, ಈಗ ನಮ್ಮದು ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೇಡಿಕೆ ಐತಿ, ಐತಿಲ್ಲ? ಒತ್ತಾಯವನ್ನು ಇಟ್ಟಿದ್ದು ಅವರಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ನೀವು ಕೊಡ್ಲೇಬೇಕು. ಈಗಾಗಲೇ ಮಹಾರಾಷ್ಟ್ರದವ್ರು ನಮ್ಮದು ಇಲ್ಲೇ ಬಂದು ಮೂರ್ ಸಾವಿರದ ನಾಲ್ಕುನೂರು ಕಬ್ಬು ಹೇಳ್ತಾರೋ ಐದ್ನೂರು ಕಬ್ಬು ಹೇಳ್ತಾರೋ ಅನ್ನೋದು ಕೂಡ ಅವ್ರಿಗೆ ಮನವರಿಕೆ ಕೂಡ ಅದನ್ನ ಅವ್ರಿಗೂ ಹೇಳಿದೀವಿ. ರಾಜ್ಯದ ಮುಖ್ಯಮಂತ್ರಿ ಕೂಡ ಕಿವ್ಯಾಗ ಹತ್ತು ಸಲ ಊದಿ ಹೇಳಿದೀನಿ, ಅದನ್ನ ಅಲ್ಲಿ ಹೇಳೈತೆ. ಅವ್ರೇನ್ ಹೇಳತ್ತಾರೋ, ನೀವೇನು ಹೋರಾಟ ಮಾಡ್ರಿ ಗುರ್ಲಾಪುರ ಮತ್ತು ಎಲ್ಲ ಕೂಡ ಸೈದಾಪುರ ಇಲ್ಲಿಂದ ತಿಂಗಳಾನಲ್ಲಿ ಹೋರಾಟ ಮಾಡಿದ್ರಿ. ನಾನ ಅದನ್ನ ಬದಲು ನಿರಂತರವಾಗಿ ಪ್ರಯತ್ನ ಮಾಡಿ ಅದು ಮೊದಲು ಐವತ್ತಿತ್ತು, ಆಮೇಲೆ ಐವತ್ತಿತ್ತು, ಆಮೇಲೆ ಇದನ್ನೆಲ್ಲ ಗುದ್ದಾಡಿ ಸರಾಸರಿ ಮೂರ್ ಸಾವಿರದ ಎರಡ್ನೂರು ರೂಪಾಯಿಗೆ ನಾನು ಇಲ್ಲಿ ತಂದಿಟ್ಟನು.
ನಿಮ್ಮೆಲ್ಲರೂ ಕೇಳ್ರಿ, ಪೂರ್ತಿ ಕೇಳ್ರಿ. ನಿಮ್ಮೆಲ್ಲ ಹೋರಾಟ ಅಂದ್ರೆ ಮೂರ್ ಸಾವಿರದ ಎರಡ್ನೂರ ರೂಪಾಯಿ ಇಲ್ಲಿ ತಂದಿಟ್ಟೈತಿ. ಇನ್ನಗೂ ಕೂಡ ನಿಮಗೆ ಹೆಚ್ಚಿಗೆ ನಾವು ಕೊಡಿಸ್ಬೇಕಪ್ಪ ಅಂದ್ರ ನಾನ್ ನಿಮ್ಮೆಲ್ಲದಕ್ಕೂ ರೆಡಿ ಅದನು. ನಾನು ಕೂಡ ಇಲ್ಲಿ ವೇದಿಕೆ ಮೇಲೆ ಕೂಡಿದ್ರೆ ಕುಂತನು. ಆದ್ರೂ ಕೂಡ ರೈತರ ಇವತ್ ನಾವು ಬೀದಿ ಒಳಗೆ ಬೇಡ ಅನ್ನುವಂತ ವಿಚಾರನ ಹೇಳತ್ತಾರ. ಆದ್ರೂ ಕೂಡ ಸರ್ ದಯವಿಟ್ಟು ಆ, ತಮ್ಮಲ್ಲಿ ವಿನಂತಿ, ತಾವಂತೂ ವರ್ಷ ಅಂದ್ರೆ ನಾವ ಏನು ಕೂಡ ಇಂಪ್ರೂವ್ಮೆಂಟ್ ಇನ್ನ ನಾವ್ ಮುಗಿಸಿನ ಇದನ್ನ ಮುಗ್ದೈತಿ. ಅವ್ರೇನ್ ಹೇಳ್ತಾರ, ಈಗ ಅವ್ರ ಜವಾಬ್ದಾರಿ ಇರ್ತೈತಿ. ಕಾರ್ಖಾನೆಗಳು ಕೂಡ ಇವರೇ ಚಾಲೂ ಮಾಡಿಸ್ಬೇಕು, ಬಂದ್ ಮಾಡ್ಬೇಕು. ಈಗ ಗೌರ್ಮೆಂಟ್ ಆರ್ಡರ್ ಇದು ಕೂಡ ನೀವೆಲ್ಲ ಒಕ್ಕಟ್ಟಿ ಅವ್ರಿಗೆಲ್ಲ ಲಕ್ಷಾಂತರ ಜನ ಸೇರಿರಿ. ರಾತ್ರಿ ಒಂಬತ್ತು ಗಂಟೆ ಆಗೈತಿ, ಅವ್ರಿಗೆ ಗೊತ್ತಾಗೋದಿಲ್ಲ ನೀವೆಲ್ಲ ಗಟ್ಟಿಯಾಗಿರತ್ತೇಳಿ ಅವ್ರು ಕೂಡ ಇವತ್ತ ಮೂರ್ ಸಾವಿರದ ಎರಡ್ನೂರು ರೂಪಾಯಿಗೆ ಬಂದಾರ. ನಮ್ದು ಐದ್ನೂರಕ್ಕೂ ಬರ್ಬೇಕಾಗೈತಿ, ಹೌದಲ್ಲ? ಬರ್ಬೇಕಾಗೈತಿ ಅಂದ್ರೆ ನೀವು ಕೂಡ ತಾಳ್ಮೆ ತಗೋಬೇಕ. ಕೇಳ್ರಿ, ತಾಳ್ಮೆಯನ್ನ ನಾವು ಕೂಡ ತಗೋಬೇಕು. ಜಿಲ್ಲಾಧಿಕಾರಿಯಲ್ಲಿ ಸಾಹೇಬರಲ್ಲಿ ವಿನಂತಿ ಮಾಡ್ಕೋತು ಕೇಳ್ರಿ, ಗಡಬಡಿಸ್ಬೇಡ್ರಪ್ಪ. ನಮ್ ಕಬ್ಬು ಕೂಡ ಹೋಗ್ಬೇಕಾಗೈತಿ, ಕಬ್ಬು ಕೂಡ ಕಾರ್ಖಾನೆ ಚಾಲೂ ಆಗ್ಬೇಕಾಗೈತಿ, ಬೆಲೆನೂ ನಿಗದಿ ಆಗ್ಬೇಕಾಗೈತಿ. ಇವೆರಡು ಕೂಡ ಪಾತ್ರ ಅದಾವ ಇಲ್ಲೋ? ಯಾಕಂದ್ರೆ ಇನ್ನೊಂದ ಎಂಟು ದಿನ ಹೋತಪ್ಪ ಅಂದ್ರ ಮತ್ ನೀವ ಚಾಲೂ ಮಾಡಿದ್ರೆ ಹೋರಾಟ ಮಾಡುವಂತ ಸಂದರ್ಭ ಆಗ್ಬಾರ್ದು. ಅದಕ್ಕಾಗಿ ಜಿಲ್ಲಾಧಿಕಾರಿ ಅವರಲ್ಲಿ ವಿನಂತಿ ಮಾಡ್ತೀವಿ, ತಾವ ಇಷ್ಟೆಲ್ಲಾ ಪ್ರಯತ್ನ ಮಾಡಿ ನಮ್ಮೆಲ್ಲರ ಸಹಕಾರ ಮೇರೆಗೆ ತಾವೆಲ್ಲ ಪ್ರಯತ್ನ ಮಾಡಿ ಹಗಲು ರಾತ್ರಿ ಕೂಡ ಆರಾಮಿಲ್ದರು ಕಾರ್ಖಾನೆ ಮಾಲೀಕರ ಜೊತೆ ನೂರಾರು ಸಲ ಮಾತಾಡಿ ಒಂದ ನಾವು ನಾವು ಬೇಡಿಕೆ ಇಟ್ಟಿರ್ತಕ್ಕಂಥದಕ್ಕೆ ನೀವು ಫಿಫ್ಟಿ ಪರ್ಸೆಂಟ್ ತಗೊಂಬಂದಿರಿ. ಇನ್ನ ಕೂಡ ಫಿಫ್ಟಿ ಪರ್ಸೆಂಟ್ ನಮ್ಗೆ ಅವಶ್ಯಕತೆ ಐತಿ. ಯಾಕೆ ಅವಶ್ಯಕತೆ ಐತಂದ್ರ ಅವ್ರು ಏಳೆಂಟು ವರ್ಷದಿಂದ ಒಟ್ಟ ರೊಕ್ಕ ಕೊಟ್ಟಿಲ್ಲ ನಮಗ. ಅವ್ರ ವರ್ಷ ಬರೀ ನೂರ ಐವತ್ತ ಕೊಟ್ಕೋತ ಬಂದಿರೋ ಕೂಡ ಇವತ್ತ ಲಕ್ಷಾಂತರ ಜನ ಇಲ್ಲಿ ಕಬ್ಬು ಬೆಳೆಗಾರರು ಒಕ್ಕಟ್ಟಾಗದ್ರಿಕಿಲ್ಲ. ಇವತ್ತ ಲಕ್ಷಾಂತರ ಜನ ಕಬ್ಬು ಬೆಳೆಗಾರರು ಕಬ್ಬು ಯಾರು.
ನಿಮ್ ನಿಮ್ಮ ಜೊತೆ ನಾವು ಸ್ಪಂದನೆ ಮಾಡ್ತೀವಿ. ನಾವು ನಾಳೆ ದಿನ ಸಾಯಂಕಾಲ ಮಟ್ಟ ಇಲ್ಲೇ ಇರ್ತೀವಿ. ನೀವು ಏನು ಪ್ರಯತ್ನ ಮಾಡ್ತೀರಿ ಮಾಡ್ರಿ. ನಾವು ಐದು ನೂರು ಕೇಳಿವಲ್ಲ, ಇದ ಸಾರ್ವಜನಿಕ ಸಭೆ ನಾವು ಒಂದ್ ಸ್ವಲ್ಪ ಕೆಳಗಿಳಿತೀವಿ, ಅವ್ರು ಇನ್ನೊಂದ್ ಸ್ವಲ್ಪ ಮ್ಯಾಗ ತಗೊಂಬರಿ ನೋಡಿ ಹೊಂದಾಣಿಕೆ ಮಾಡಿ ಇಲ್ಲೇ ಸಭಾದಾಗ ಮುಗಿಸ್ಬಿಡೋಣ.